ಪ್ರಭಾಸ್ ಸಿನಿಪ್ರಿಯರ ನೆಚ್ಚಿನ ನಟ, ಅದರಲ್ಲೂ ಹೆಣ್ಣು ಮಕ್ಕಳ ಪಾಲಿನ ಡಾರ್ಲಿಂಗ್. bahubaliಯಂತಹ ಬ್ಲಾಕ್ ಬಸ್ಟರ್ ಸಿನಿಮಾ ನೀಡಿದ ಸೌತ್ ಸಿನಿ ಇಂಡಸ್ಟ್ರಿಯ ಪ್ರಖ್ಯಾತ ನಟ. bahubali ಸಿನಿಮಾ ರಿಲೀಸ್ ಆಗಿ ಎರಡು ವರ್ಷಗಳೇ ಕಳೆದಿವೆ. ಆದರೆ ಇನ್ನೂ ಬಿಗ್ ಸ್ಕ್ರೀನ್ ಮೇಲೆ ದರ್ಶನ ನೀಡದ ಪ್ರಭಾಸ್ರನ್ನ ನೋಡಲು ಅಭಿಮಾನಿಗಳ ಮನ ಹಾತೊರೆಯುತ್ತಿದೆ. ಈ ಸಂದರ್ಭದಲ್ಲಿ ಪ್ರಭಾಸ್ರನ್ನ ನೇರವಾಗಿ ನೋಡಿದ ಅಭಿಮಾನಿಯೊಬ್ಬಳು ಪ್ರಭಾಸ್ ಅನ್ನ ನೋಡಿ ಕಪಾಳಕ್ಕೆ ಹೊಡೆದಿದ್ದಾಳೆ. ಅಸಲಿಗೆ ಆ ಅಭಿಮಾನಿ ಪ್ರಭಾಸ್ ಕೆನ್ನೆಗೆ ಬಾರಿಸಲು ಕಾರಣವೇನು ಅನ್ನೋದನ್ನ ನಾವು ಹೇಳ್ತೀವಿ. ಪ್ರಭಾಸ್ ವಿಮಾನ ನಿಲ್ದಾಣದಿಂದ ಹೊರಬರುತ್ತಿದ್ರು. ಆ ಸಮಯದಲ್ಲಿ ಪ್ರಭಾಸ್ ಅಭಿಮಾನಿಯೊಬ್ಬಳು ಸೆಲ್ಫಿ ತೆಗೆದುಕೊಳ್ಳಲು ಓಡೋಡಿ ಪ್ರಭಾಸ್ ಬಳಿ ಬರುತ್ತಾಳೆ. ಅದನ್ನ ಗಮನಿಸಿದ ಪ್ರಭಾಸ್ ಪ್ರೀತಿಯಿಂದ ಸೆಲ್ಫಿಯನ್ನ ತೆಗೆದುಕೊಳ್ಳಲು ಬಂದ ಅಭಿಮಾನಿಯ ಜೊತೆ ನಿಂತು ಫೋಟೋಗೆ ಪೋಸ್ ನೀಡಿ ಅಭಿಮಾನಿಯ ಆಸೆಯನ್ನ ಈಡೇರಿಸ್ತಾರೆ. ಆದ್ರೆ ನೆಚ್ಚಿನ ನಟ ಪ್ರಭಾಸ್ ಜೊತೆಗೆ ಸೆಲ್ಫಿ ತೆಗೆದುಕೊಂಡ ಖುಷಿಯ ನಶೆಯಲ್ಲಿ ಆ ಅಭಿಮಾನಿ ಮಾಡಿದ್ದೇನು ಗೊತ್ತಾ? ಭಾರತೀಯ ಚಿತ್ರರಂಗದ ಮೋಸ್ಟ್ ಫೇವರಿಟ್ ನಟ ಪ್ರಭಾಸ್ರನ್ನ ದಿಢೀರನೆ ತಮ್ಮ ಕಣ್ಣ ಮುಂದೆಯೇ ನೋಡಿದ್ದಲ್ಲದೆ ಫೋಟೋವನ್ನ ತೆಗೆಸಿಕೊಂಡಿದ್ದ ಆ ಅಭಿಮಾನಿ ಸಂತಸವನ್ನ ತಾಳಲಾರದೆ ಪ್ರಭಾಸ್ ಕೆನ್ನೆಗೆ ಬಾರಿಸಿ ಅಲ್ಲಿಂದ ಓಡಿ ಹೋಗ್ತಾಳೆ. ಅಭಿಮಾನಿಯ ಈ ವಿಶೇಷ ಅಭಿಮಾನ ಕಂಡು ಒಮ್ಮೆಗೆ ಕಂಗಾಲಾದ ಪ್ರಭಾಸ್ ಪ್ರೀತಿಯಿಂದ ಅಭಿಮಾನಿ ನೀಡಿದ ಪೆಟ್ಟನ್ನ ತಿಂದು ಕೆನ್ನೆಯನ್ನ ಸಾವರಿಸಿಕೊಳ್ಳುತ್ತಾ ನಗು ನಗುತ್ತಲೇ ಮತ್ತೋರ್ವ ಅಭಿಮಾನಿಯ ಜೊತೆ ನಿಂತು ಸೆಲ್ಫಿಗೆ ಪೋಸ್ ನೀಡುತ್ತಾರೆ. ಈ ವಿಡಿಯೋ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಬಟ್ಟೆ ವೈರಲ್ ಆಗಿದೆ. ಅಭಿಮಾನಿಯ ಈ ವಿಚಿತ್ರ ಅಭಿಮಾನದ ಪರಿ ಕಂಡು ಚಿತ್ರಾಭಿಮಾನಿಗಳು ಸಹ ಬೆರಗಾಗಿದ್ದಾರೆ. ಸದ್ಯ ಪ್ರಭಾಸ್ saaho ಚಿತ್ರದ ಚಿತ್ರೀಕರಣದಲ್ಲಿ ಬ್ಯುಸಿಯಾಗಿದ್ದಾರೆ. ಈಗಾಗಲೇ ಫಸ್ಟ್ ಲುಕ್ ಮತ್ತು ಟ್ರೇಲರ್ ಮೂಲಕ ಅಭಿಮಾನಿಗಳ ಆಸೆಯನ್ನ ದುಪ್ಪಟ್ಟು ಮಾಡಿದ್ದಾರೆ. ಇಡೀ ಜಗತ್ತನ್ನೇ ಸೆಳೆದ bahubaliಯಂತಹ ಬ್ಲಾಕ್ ಬಸ್ಟರ್ ಸಿನಿಮಾ ನೀಡಿರುವ ಪ್ರಭಾಸ್ ಮುಂದಿನ ಸಿನಿಮಾದ ಬಗ್ಗೆ ಕುತೂಹಲ ಸಹಜವಾಗಿಯೇ ಹೆಚ್ಚಾಗಿದೆ. saaho ಚಿತ್ರದಲ್ಲಿ ಪ್ರಭಾಸ್ಗೆ ನಾಯಕಿಯಾಗಿ bollywood ನಟಿ ಶ್ರದ್ಧಾ ಕಪೂರ್ ಅಭಿನಯಿಸುತ್ತಿದ್ದಾರೆ.